ಈ ವರ್ಷ ಮಳೆ ತಡವಾಗಿ ಬಂದ ಕಾರಣ ಎಲ್ಲೆಡೆ ನೀರಿಗೆ ಅಭಾವ ಎದುರಾಗಿತ್ತು. ಪ್ರಾಣಿ ಪಕ್ಷಿಗಳಿಗೂ ಕೂಡ ಕುಡಿಯಲು ನೀರು ಇಲ್ಲದಂತಾಗಿತ್ತು. ಮೇ ತಿಂಗಳ ಮೊದಲಲ್ಲೇ ಆರಂಭವಾದ ಮಳೆಯಿಂದಾಗಿ ಪ್ರಾಣಿ ಪಕ್ಷಿಗಳಲ್ಲಿ ಸಂತಸ ತಂದಿರೋದನ್ನು ನಾವು ಗಮನಿಸ್ಬೋದು. ಇದೇ ರೀತಿ ಮದ್ದೂರಿನಲ್ಲಿ ಆನೆಗಳ ಗುಂಪೊಂದು ಒಳಗೆ ಆಗಮಿಸಿದ್ದನ್ನು ನೋಡಿ ಸ್ಥಳೀಯರು ಭಯಭೀತರಾಗಿದ್ದಾರೆ. ಮದ್ದೂರು ಕೊಲ್ಲಿ ಸರ್ಕಲ್ ಆಂಜನೇಯ ದೇವಸ್ಥಾನದ ಹೊಳೆಯಲ್ಲಿ ಆರು ಕಾಡಾನೆಗಳ ಗುಂಪು, ಇದರಲ್ಲಿ ಐದು ಗಂಡಾನೆಗಳು ಮತ್ತು ಮರಿಯಾನೆಯೂ ಸೇರಿದಂತೆ ಒಟ್ಟು ಆರು ಕಾಡಾನೆಗಳ ದೃಶ್ಯ ಅದ್ಭುತವಾಗಿತ್ತು. ಅರಣ್ಯಾಧಿಕಾರಿಗಳು ಕಾಡಾನೆಗಳನ್ನು ಕಾಡಿಗೆ ಓಡಿಸುವತ್ತ ಗಮನ ಹರಿಸಬೇಕಾಗಿದೆ. ಮುಂದಿನ ದಿನಗಳಲ್ಲಾದರೂ ಕಾಡಾನೆಗಳಿಗೆ ಕಾಡಿನಲ್ಲಿಯೇ ಮೇವು ಮತ್ತು ನೀರನ್ನು ಒದಗಿಸುವ ಮೂಲಕ ಕಾಡಾನೆಗಳು ನಾಡಿನತ್ತ ಬರದಂತೆ ಅರಣ್ಯಾಧಿಕಾರಿಗಳು ತಡೆಯಬಹುದಾಗಿದೆ.